ಎಲ್ಲರಿಗೂ ಮುಂಜಾನೆಯ ಶುಭಾಭಿನಂದನೆಗಳು. ವೀರಶೈವ ಲಿಂಗಾಯತದಲ್ಲಿ ಕರ್ಮ ಎಂಬ ಪದಕ್ಕಿಂತ ಕ್ರಿಯೆ ಕ್ರಿಯೆ ಎಂಬ ಪದದ ತೂಕ ಹೆಚ್ಚು. ವೀರಶೈವ ಲಿಂಗಾಯತದಲ್ಲಿ ಕರ್ಮವೆಂಬ ಈ ಪದಕ್ಕಿಂತ ಕ್ರಿಯಾ, ಕ್ರಿಯೆ ಎಂಬ ಈ ಪದ ಹೆಚ್ಚು ಬಳಕೆಯಲ್ಲಿದೆ. ವೀರಶೈವ ಲಿಂಗಾಯತ ಕರ್ಮ ಪದಕ್ಕಿಂತ ಮತ್ತು ಕರ್ಮ ಸಿದ್ಧಾಂತಕ್ಕಿಂತ ಕ್ರಿಯಾಪದಕ್ಕೆ, ಕ್ರಿಯೆ ಎಂಬ ಪದಕ್ಕೆ, ಕ್ರಿಯಾಮಾರ್ಗಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟುಕೊಂಡು ಬಂದಿದೆ. ನಿಜಕ್ಕೂ ಹೇಳಬೇಕೆಂದರೆ ವೀರಶೈವ ಲಿಂಗಾಯತವಿದು ಕರ್ಮಪರವಲ್ಲ, ಇದು ಕ್ರಿಯಾಪರ. ಕ್ರಿಯೆ ಅಥವಾ ಕ್ರಿಯಾ ಪದದ ವರ್ಚಸ್ಸು ಇದೆಯಲ್ಲ, ಇದು ಕರ್ಮಪದದ ವರ್ಚಸ್ಸಿಗಿಂತ ಅತಿಶಯವಾದುದು. ವ್ಯಾಕರಣ ರೀತ್ಯ ವಾಕ್ಯರಚನೆಯಲ್ಲೂ ಕೂಡ ನೋಡಿ, ಕರ್ತೃಪದ ಮತ್ತು ಕರ್ಮಪದಗಳಿಗಿಂತ ಕ್ರಿಯಾಪದವೇ ಮೇಲುಗೈ ಸಾಧಿಸಿಕೊಂಡಿರುತ್ತದೆ. ಯಾವುದೇ ವಾಕ್ಯವನ್ನು ತೆಗೆದುಕೊಳ್ಳಿ, ಅದು ಸಕಾರಾತ್ಮಕ ವಾಕ್ಯವೇ ಇರಲಿ, ನಕಾರಾತ್ಮಕ ವಾಕ್ಯವೇ ಇರಲಿ, ಕ್ರಿಯಾಪದವೇ ಆ ವಾಕ್ಯದ ಸುಪ್ರೀಂ ಕೋರ್ಟು, ಅದುವೇ ಆ ವಾಕ್ಯದ ಸರ್ವೋಚ್ಚ ನ್ಯಾಯಾಲಯ, ಅದುವೇ ಆ ವಾಕ್ಯದ ಇದಮಿತ್ತಂಗಳ ನಿರ್ಣಾಯಕ. ವೀರಶೈವ ಲಿಂಗಾಯತವನ್ನು ಕ್ರಿಯೆ ಅಥವಾ ಕ್ರಿಯಾ ಎಂಬ ಈ ಪದ ಓತಪ್ರೋತವಾಗಿ ಆವರಿಸಿಕೊಂಡಿದೆ. ಉದಾಹರಣೆಗಾಗಿ ಕೆಲವಷ್ಟನ್ನು ನೀವು ಗಮನಿಸಬಹುದು. ಕ್ರಿಯಾದೀಕ್ಷೆ, ಕ್ರಿಯಾದೀಕ್ಷೆ, ಕ್ರಿಯಾಪಾದೋದಕ, ಕ್ರಿಯಾಸಮಾಧಿ, ಕ್ರಿಯಾಘಟ್ಟಿ, ಕ್ರಿಯಾಭಸ್ಮ, ಕ್ರಿಯಾಮೂರ್ತಿ, ಕ್ರಿಯಾಶುದ್ಧಿ, ಕ್ರಿಯಾನಿಷ್ಠ, ಕ್ರಿಯಾದಾಸೋಹ ಇತ್ಯಾದಿ. ವೀರಶೈವ ಲಿಂಗಾಯತದಲ್ಲಿ ಕ್ರಿಯೆ ಎಂಬ ಪದದ ಅರ್ಥ ಮತ್ತು ಅದರ ಅರ್ಥವ್ಯಾಪ್ತಿ ತುಂಬ ದೊಡ್ಡದು. ಕ್ರಿಯೆ ಎಂಬ ಪದ ಆಚರಣೆ ಎಂಬ ಪದಕ್ಕೆ ಇಂಧನವನ್ನು ತುಂಬಿಕೊಂಡಿರುತ್ತದೆ.
ಕ್ರಿಯೆ ಎಂಬ ಪದ ಪಂಚಾಚಾರಗಳನ್ನು ಪ್ರತಿನಿಧಿಸಿಕೊಂಡಿರುತ್ತದೆ. ಶಿವಾಚಾರ, ಲಿಂಗಾಚಾರ, ಸದಾಚಾರ, ಗಣಾಚಾರ, ಭೃತ್ಯಾಚಾರ ಈ ಐದನ್ನು ಕ್ರಿಯೆ ಪದ ಧ್ವನಿಸಿಕೊಂಡಿರುತ್ತದೆ. ಚನ್ನಬಸವಣ್ಣನವರ ಈ ವಚನವೂ ಕೂಡ ಕ್ರಿಯೆ ಎಂಬ ಪದದ ಮೇಲೆ ವಿಶೇಷ ಬೆಳಕು ಚೆಲ್ಲುವುದಷ್ಟೇ ಅಲ್ಲ, ಕ್ರಿಯೆ ಇಲ್ಲದೇ ಇದ್ದರೆ ಷಟ್ಸ್ಥಲಗಳು ಅಳವಡುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳುತ್ತದೆ. ನಮ್ಮ ಅಭಿಪ್ರಾಯದಲ್ಲಿ ಚನ್ನಬಸವಣ್ಣನವರು ಕ್ರಿಯೆ ಇಲ್ಲದ ಎಂಬ ಪದವನ್ನು ಪಂಚಾಚಾರಗಳನ್ನು, ಅಂದರೆ ಶಿವಾಚಾರ, ಸದಾಚಾರ, ಲಿಂಗಾಚಾರ, ಗಣಾಚಾರ, ಭೃತ್ಯಾಚಾರ ಇವುಗಳನ್ನು ಅಳವಡಿಸಿಕೊಂಡಿರದ ಅಥವಾ ಇವುಗಳಿಂದ ಅಂದರೆ ಪಂಚಾಚಾರಗಳಿಂದ ಅಂತರವನ್ನು ಕಾಯ್ದುಕೊಂಡ ವ್ಯಕ್ತಿ ಯಾವುದೇ ಸ್ಥಾನದಲ್ಲಿದ್ದರೂ ಸರಿ ಅಥವಾ ಆತ ಯಾವುದೇ ಸ್ಥಳದಲ್ಲಿದ್ದರೂ ಸರಿ ಆತ ನಿಂದನೀಯನಾಗುತ್ತಾನೆ, ಆತ ಗರ್ಹಣೀಯನಾಗುತ್ತಾನೆ. ವೀರಶೈವ ಲಿಂಗಾಯತದಲ್ಲಿ ಕ್ರಿಯೆ ಅದೆಷ್ಟೊಂದು ಮಹತ್ವದ ಭೂಮಿಕೆಯನ್ನು ಹೊಂದಿದೆ ಎಂಬುದಕ್ಕೆ ಚನ್ನಬಸವಣ್ಣನವರ ಈ ಕೆಳಗಿನ ವಚನವೇ ಸಾಕ್ಷಿ. ಅಗ್ನಿಸಾಕ್ಷಿ, ಆತ್ಮಸಾಕ್ಷಿ, ಅಂತಃಸಾಕ್ಷಿ, ಮನಸ್ಸಾಕ್ಷಿಯನ್ನು ಒಪ್ಪದವರು ಕೂಡ ಈ ವಚನ ಸಾಕ್ಷಿಯನ್ನು ಒಪ್ಪಲೇಬೇಕು. ಇದು ಬೇರೆ ಅವರಿವರು ಹೇಳಿದ್ದಲ್ಲ ಮತ್ತು ಇದು ಬೇರೆ ಅವರಿವರ ವಚನವಲ್ಲ. ಅವಿರಳಜ್ಞಾನಿ ಖ್ಯಾತಿಯ ಷಟ್ಸ್ಥಲ ಬ್ರಹ್ಮ, ಷಟ್ಸ್ಥಲಗಳ ಅಧಿಕೃತ ಮತ್ತು ಪ್ರಧಾನ ವಕ್ತಾರ ಮತ್ತು ಅಣ್ಣ ಬಸವಣ್ಣನವರ ಕರಸಂಜಾತ ಚನ್ನಬಸವಣ್ಣನವರು ಹೇಳಿದ್ದು. ಕ್ರಿಯೆ ಇಲ್ಲದ ಭಕ್ತ ಮನುಜ, ಕ್ರಿಯೆ ಇಲ್ಲದ ಭಕ್ತ ಮನುಜ, ಕ್ರಿಯೆ ಇಲ್ಲದ ಮಹೇಶ ರಾಕ್ಷಸ, ಕ್ರಿಯೆ ಇಲ್ಲದ ಮಹೇಶ ರಾಕ್ಷಸ, ಕ್ರಿಯೆ ಇಲ್ಲದ ಪ್ರಸಾದಿ, ಕ್ರಿಯೆ ಇಲ್ಲದ ಪ್ರಸಾದಿ ಯವನ, ಕ್ರಿಯೆ ಇಲ್ಲದ ಪ್ರಾಣಲಿಂಗಿ ಭವಿ, ಕ್ರಿಯೆ ಇಲ್ಲದ ಶರಣ ಅಜ್ಞಾನಿ, ಕ್ರಿಯೆ ಇಲ್ಲದ ಶರಣ ಅಜ್ಞಾನಿ, ಕ್ರಿಯೆ ಇಲ್ಲದ ಲಿಂಗೈಕ್ಯ ಜನನ ಕೊಳಗು ನೋಡ, ಕ್ರಿಯೆ ಇಲ್ಲದ ಲಿಂಗೈಕ್ಯ ಜನನ ಕೊಳಗು ನೋಡ ಕೂಡಲ ಚನ್ನ ಸಂಗಮ ದೇವ. ಚನ್ನಬಸವಣ್ಣನವರು ಹೇಳುತ್ತಾರೆ, ಕ್ರಿಯೆ ಇಲ್ಲದವನನ್ನು ಭಕ್ತ ಎನ್ನಕೂಡದು, ಏಕೆಂದರೆ ಆತ ಭಕ್ತನಲ್ಲ.
ಅದೇನು ಕಾರಣವೆಂದರೆ ಆತನಲ್ಲಿ ಕ್ರಿಯೆ ಇಲ್ಲ. ಆತ ಕೇವಲ ಮನುಷ್ಯ, ಬರೀ ಸಾಮಾನ್ಯ ಮನುಷ್ಯ, ಆಮ್ ಆದ್ಮಿ. ಆತ ಭಕ್ತ ಎಂದು ಕರೆಯಿಸಿಕೊಳ್ಳುವುದಕ್ಕೆ ಮತ್ತು ಭಕ್ತ ಸ್ಥಳದಲ್ಲಿ ಬಂದು ನಿಂತುಕೊಳ್ಳುವುದಕ್ಕೆ ಅರ್ಹನಲ್ಲ. ಕ್ರಿಯೆ ಇಲ್ಲದವನನ್ನು ಮಹೇಶ ಎನ್ನಕೂಡದು, ಏಕೆಂದರೆ ಆತ ಮಹೇಶನಲ್ಲ. ಅದೇನು ಕಾರಣವೆಂದರೆ ಆತನಲ್ಲಿ ಕ್ರಿಯೆ ಇಲ್ಲ. ಆತ ರಾಕ್ಷಸ. ಆತ ಸಂಸ್ಕಾರಗಳ ಆಚೆಗೆ ಅತ್ಯಾಚೆಗೆ ಇರುವಂಥ ರಾಕ್ಷಸ, ಸಂಸ್ಕಾರಗಳ ಅಬಕ ಗೊತ್ತಿಲ್ಲದಂಥ ರಾಕ್ಷಸ. ಆತ ಮಹೇಶ ಎಂದು ಕರೆಯಿಸಿಕೊಳ್ಳುವುದಕ್ಕೆ ಮತ್ತು ಮಹೇಶ್ವರ ಸ್ಥಳದಲ್ಲಿ ಬಂದು ನಿಂತುಕೊಳ್ಳುವುದಕ್ಕೆ ಅರ್ಹನಲ್ಲ. ಕ್ರಿಯೆ ಇಲ್ಲದವನನ್ನು ಕ್ರಿಯೆ ಇಲ್ಲದವನನ್ನು ಪ್ರಸಾದಿ ಎನ್ನಕೂಡದು, ಏಕೆಂದರೆ ಆತ ಪ್ರಸಾದಿ ಅಲ್ಲ. ಅದೇನು ಕಾರಣವೆಂದರೆ ಆತನಲ್ಲಿ ಕ್ರಿಯೆ ಇಲ್ಲ. ಆತ ಯವನ, ಆತ ನಮ್ಮವನಲ್ಲ, ಆತ ಪರದೇಶೀಯ. ಆತ ಪ್ರಸಾದಿ ಎಂದು ಕರೆಯಿಸಿಕೊಳ್ಳುವುದಕ್ಕೆ ಮತ್ತು ಪ್ರಸಾದಿ ಸ್ಥಳದಲ್ಲಿ ಬಂದು ನಿಂತುಕೊಳ್ಳುವುದಕ್ಕೆ ಅರ್ಹನಲ್ಲ. ಕ್ರಿಯೆ ಇಲ್ಲದವನನ್ನು ಕ್ರಿಯೆ ಇಲ್ಲದವನನ್ನು ಪ್ರಾಣಲಿಂಗಿ ಎನ್ನಕೂಡದು. ಕ್ರಿಯೆ ಇಲ್ಲದವನನ್ನು ಪ್ರಾಣಲಿಂಗಿ ಎನ್ನಕೂಡದು, ಏಕೆಂದರೆ ಆತ ಪ್ರಾಣಲಿಂಗಿ ಅಲ್ಲ. ಅದೇನು ಕಾರಣವೆಂದರೆ ಆತನಲ್ಲಿ ಕ್ರಿಯೆ ಇಲ್ಲ. ಆತ ಭವಿ. ಆತನನ್ನು ಅನುಭವಿ ಎಂದು ಕೂಡ ಹೇಳಕೂಡದು. ಆತ ಶುದ್ಧ ಭವಿ ಅಷ್ಟೇ. ಆತ ಪ್ರಾಣಲಿಂಗಿ ಎಂದು ಕರೆಯಿಸಿಕೊಳ್ಳುವುದಕ್ಕೆ ಮತ್ತು ಪ್ರಾಣಲಿಂಗಿ ಸ್ಥಳದಲ್ಲಿ ಬಂದು ನಿಂತುಕೊಳ್ಳುವುದಕ್ಕೆ ಅರ್ಹನಲ್ಲ. ಕ್ರಿಯೆ ಇಲ್ಲದವನನ್ನು ಶರಣ ಎನ್ನಕೂಡದು. ಕ್ರಿಯೆ ಇಲ್ಲದವನನ್ನು ಶರಣ ಎನ್ನಕೂಡದು, ಏಕೆಂದರೆ ಆತ ಶರಣನಲ್ಲ. ಅದೇನು ಕಾರಣವೆಂದರೆ ಆತನಲ್ಲಿ ಕ್ರಿಯೆ ಇಲ್ಲ. ಆತ ಅಜ್ಞಾನಿ. ಆತ ಅದೇನೇ ಓದಿಕೊಂಡಿದ್ದರೂ ಸರಿ ಆತನಿಗೆ ಅಂಕಗಳಿಲ್ಲ. ಆತ ಅದೆಷ್ಟೇ ಡಿಗ್ರಿಗಳನ್ನು ಪಡೆದುಕೊಂಡಿದ್ದರೂ ಸರಿ ಆತನಿಗೆ ಗೌರವವಿಲ್ಲ. ಆತ ಶರಣ ಎಂದು ಕರೆಯಿಸಿಕೊಳ್ಳುವುದಕ್ಕೆ ಮತ್ತು ಶರಣ ಸ್ಥಳದಲ್ಲಿ ಬಂದು ನಿಂತುಕೊಳ್ಳುವುದಕ್ಕೆ ಅರ್ಹನಲ್ಲ. ಕ್ರಿಯೆ ಇಲ್ಲದವನನ್ನು ಐಕ್ಯ, ಲಿಂಗೈಕ್ಯ ಎನ್ನಕೂಡದು, ಏಕೆಂದರೆ ಆತ ಐಕ್ಯನಲ್ಲ. ಏಕೆಂದರೆ ಆತ ಐಕ್ಯನಲ್ಲ. ಅದೇನು ಕಾರಣವೆಂದರೆ ಆತನಲ್ಲಿ ಕ್ರಿಯೆ ಇಲ್ಲ. ಆತ ಜನನ ಮರಣ ಪ್ರಕ್ರಿಯೆಗೆ ಒಳಗಾಗುತ್ತಾನೆ. ಆತ ಪುನರಪಿ ಜನನಂ ಪುನರಪಿ ಮರಣಂ ಎಂಬ ಈ ಚಕ್ರತೀರ್ಥದಲ್ಲಿ, ಚಕ್ರವಾತದಲ್ಲಿ ಸಿಕ್ಕಿಕೊಳ್ಳುತ್ತಾನೆ. ಆತ ಐಕ್ಯ ಎಂದು ಕರೆಯಿಸಿಕೊಳ್ಳುವುದಕ್ಕೆ ಮತ್ತು ಐಕ್ಯ ಸ್ಥಳದಲ್ಲಿ ನಿಂತುಕೊಳ್ಳುವುದಕ್ಕೆ ಅರ್ಹನಲ್ಲ.
ಕ್ರಿಯೆ ಎನ್ನುವುದು ಈ ಎಲ್ಲ ಸ್ಥಳದಲ್ಲಿರುವವರಿಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಇದ್ದ ಹಾಗೆ. ಕ್ರಿಯೆ ಎನ್ನುವುದು ಈ ಎಲ್ಲ ಸ್ಥಳದಲ್ಲಿರುವವರಿಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಇದ್ದ ಹಾಗೆ. ಚಾರಿತ್ರ್ಯದ ಕುರಿತಾದ ಚಾರಿತ್ರ್ಯದ ಕುರಿತಾದ ಪ್ರಮಾಣಪತ್ರವೇ ಇರದಿದ್ದರೆ ಏನು ಪ್ರಯೋಜನ? ಇವರೆಲ್ಲರ ಬಳಿ ಕ್ರಿಯೆ ಎಂಬ ಕ್ಯಾರೆಕ್ಟರ್ ಸರ್ಟಿಫಿಕೇಟ್, ಇವರೆಲ್ಲರ ಬಳಿ ಕ್ರಿಯೆ ಎಂಬ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಇದ್ದರೆ ಮಾತ್ರ ಇವರಿಗೆ ಗೌರವ ಮತ್ತು ಆದರಾತಿಥ್ಯ ಉಂಟು. ಇಲ್ಲದೇ ಇದ್ದರೆ ಇವರು ಚನ್ನಬಸವಣ್ಣನವರಂಥ ಮಹಾನುಭಾವರಿಂದ ಎಲ್ಲವೋ ಮಾನವ, ಎಲ್ಲವೋ ರಾಕ್ಷಸ, ಎಲ್ಲವೋ ಯವನ, ಎಲ್ಲವೋ ಭವಿ, ಎಲ್ಲವೋ ಅಜ್ಞಾನಿ, ಎಲ್ಲವೋ ಭವಚಕ್ರದಲ್ಲಿ ಸುತ್ತುವವ ಎಂದು ಬೈಸಿಕೊಳ್ಳುತ್ತಾರೆ. ಚನ್ನಬಸವಣ್ಣನವರಿಂದ ಬೈಸಿಕೊಳ್ಳಬಾರದು ಎಂದರೆ ನಾವು ನೀವುಗಳು ಕ್ರಿಯಾಮೂರ್ತಿಗಳಾಗಬೇಕು, ಕ್ರಿಯಾ ಸಂಪನ್ನರಾಗಬೇಕು, ಕ್ರಿಯಾನಿಷ್ಠರಾಗಬೇಕು ಮತ್ತು ಕ್ರಿಯಾ ತತ್ಪರರಾಗಬೇಕು.